ಹಾಯ್ ಸ್ನೇಹಿತರೆ, welcome to our channel MithunRaj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ತುಂಬಾ ಹೆಲ್ದಿಯಾಗಿರುವಂಥ ಎಳ್ಳಿನ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ತುಪ್ಪ, ಎಣ್ಣೆ ಮತ್ತು ಸಕ್ಕರೆ ಇವ್ಯಾವನ್ನು ಬಳಸದೆ ತುಂಬಾ ಹೆಲ್ದಿಯಾಗಿ ಈ ರೀತಿ ಒಮ್ಮೆ ಎಳ್ಳಿನ ಉಂಡೆ ಮಾಡಿ ನೋಡಿ, ತುಂಬಾ ಆರೋಗ್ಯಕರ ಅಂತ ಹೇಳ್ತೀನಿ. ಮಾಡೋದು ತುಂಬಾ ಸುಲಭ. 5ರಿಂದ 10 ನಿಮಿಷದಲ್ಲಿ ಈ Laddu ರೆಡಿನಾಗೋಗುತ್ತೆ. ಒಂದು ಸಾರಿ ಮಾಡಿಟ್ಕೊಂಡ್ರೆ 15 ದಿನದವರೆಗೂ ಈ ಎಳ್ಳಿನ ಉಂಡೆ ಕೆಡೋದಿಲ್ಲ. ಸಿಂಪಲ್ ಆಗಿ ಮಾಡ್ಕೋಬೋದು, ಬೇಗನೂ ಮಾಡ್ಕೋಬೋದು. ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಯಾವುದಾದ್ರೂ ಒಂದು ಕಡಾಯಿಯಲ್ಲಿ ಒಂದು ಕಪ್ಪಿನ ಅಳತೆಯಲ್ಲಿ 1 ಕಪ್ಪಷ್ಟು ಬಿಳಿ ಎಳ್ಳನ್ನು ಹಾಕ್ತಾ ಇದ್ದೀನಿ. ಬಿಳಿ ಎಳ್ಳಿನಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ, ಬೋನ್ಸ್ಗೆ ತುಂಬಾನೇ ಒಳ್ಳೆಯದು. ಎಸ್ಪೆಷಲಿ ಹೆಣ್ಮಕ್ಳು ದಿನ ಒಂದು ಎಳ್ಳಿನ ಉಂಡೆ ಆಗಿರ್ಬೋದು, ಎಳ್ಳಿನಿಂದ ಮಾಡಿರುವಂತ ಯಾವ್ದಾದ್ರು ಒಂದು ಐಟಮ್ ತಿಂತಾ ಇದ್ರೆ ಬೋನ್ಸ್ ತುಂಬಾನೇ ಸ್ಟ್ರಾಂಗ್ ಆಗುತ್ತೆ ಅಂಡ್ ಹೆಲ್ತಿ ಕೂಡ ತುಂಬಾನೇ ಒಳ್ಳೇದು. ಎಳ್ಳನ್ನ ಹಾಕಿದ್ಮೇಲೆ ಗ್ಯಾಸನ್ನ ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ಸ್ವಲ್ಪ ಚಿಟಪಟ ಅನ್ನೋವರೆಗೂ ಫ್ರೈ ಮಾಡಿಕೊಂಡು ಈ ರೀತಿ ಸ್ವಲ್ಪ ಫ್ರೈ ಆಗಿದ್ಮೇಲೆ ಗ್ಯಾಸನ್ನ ಆಫ್ ಮಾಡಿಕೊಂಡು ಪ್ಲೇಟಲ್ಲೇ ಎತ್ತಿಟ್ಕೊತೀನಿ. ಈ ಎಳ್ಳು ಸ್ವಲ್ಪ ಆರ್ಲಿ, ಆರಷ್ಟರೊಳಗಡೆ ನಾವು ಇನ್ನೊಂದು ಪ್ರೊಸೆಸ್ ಮಾಡ್ಕೊಳ್ಳೋಣ. ಅದೇ ಪಾತ್ರೆಗೆ 3 ಟೇಬಲ್ ಸ್ಪೂನಷ್ಟು ಶೇಂಗಾ ಬೀಜನ ಹಾಕ್ತಾ ಇದ್ದೀನಿ. ಶೇಂಗಾ ಬೀಜನ ಹಾಕಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಸಿಪ್ಪೆ ಬಿಡೋವರೆಗೂ ಹುರ್ಕೋಬೇಕು. ಆ್ಯಂಡ್ ನಿಮ್ಮೆಲ್ಲರ ಹತ್ರ ಒಂದು ರಿಕ್ವೆಸ್ಟ್, ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಪ್ಲೀಸ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಶೇಂಗಾ ಬೀಜನ ಲೋ ಫ್ಲೇಮಲ್ಲೇ ಈ ರೀತಿ ಸಿಪ್ಪೆ ಬಿಡೋವರೆಗೂ ಚೆನ್ನಾಗಿ ಹುರ್ಕೊಂಡಿದ್ಮೇಲೆ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಸ್ವಲ್ಪ ತಣ್ಣಗಕ್ಕೆ ಬಿಡ್ತೀನಿ. ತಣ್ಣಗಾದ್ಮೇಲೆ ಈ ರೀತಿ ಸ್ಮ್ಯಾಶ್ ಮಾಡಿದ್ರೆ ಸಿಪ್ಪೆ ತನ್ನಷ್ಟಕ್ಕೆ ತಾನೇ ಬಂದ್ಬಿಡುತ್ತೆ. ಇವಾಗ ಇವನ್ನ ಮಿಕ್ಸಿ ಮಾಡಬಾರ್ದು, ಜಸ್ಟ್ ಒಂದರಲ್ಲಿ 2 ಹೋಳು ಥರ ಮಾಡ್ಕೋಬೇಕು ಶೇಂಗಾ ಬೀಜನ. ಈ ರೀತಿ 2 ಹೋಳು ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ಅದೇ ಪಾತ್ರೆಯಲ್ಲಿ 1 ಕಪ್ಪಿನಷ್ಟು ಬೆಲ್ಲ ಹಾಕ್ತಿದ್ದೀನಿ. ನೆಕ್ಸ್ಟ್ ಒಂದು 1/4 ಕಪ್ಪಿನಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಜಸ್ಟ್ ಬೆಲ್ಲ ಕರಗಿಸ್ಕೋಬೇಕು, ಯಾವುದೇ ಪಾಕನ ಮಾಡ್ಕೋಬಾರ್ದು. ಇವಾಗ ಜಸ್ಟ್ ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು. ಆಮೇಲೆ ಫಿಲ್ಟರ್ ಮಾಡಿಕೊಂಡು ಪಾಕ ಮಾಡ್ಕೊಳ್ಳೋಣ. ನೋಡಿದ್ರೆ ಬೆಲ್ಲ ಎಲ್ಲ ಕರಗಿದೆ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಮಾತ್ರ ಬೆಲ್ಲನ ಕರಗಿಸ್ಕೋಬೇಡಿ, ಬೇಗ ಪಾಕ ಬಂದ್ಬಿಡುತ್ತೆ. ಯಾಕೆಂದ್ರೆ ನೀರನ್ನ ಸ್ವಲ್ಪ ಹಾಕಿದೀವಿ. ಈ ಒಂದು ಲಡ್ಡುಗೆ ಪಾಕ ಮಾಡೋದು ತುಂಬಾನೇ ಇಂಪಾರ್ಟೆಂಟ್, ಅದಕ್ಕೆ ಹೇಳ್ತಿದ್ದೀನಿ. ಬೆಲ್ಲನ ನೀಟಾಗಿ ಕರಗಿಸ್ಕೊಂಡಿದ್ಮೇಲೆ ಬೆಲ್ಲದ ನೀರನ್ನ ಒಂದು ಪಾತ್ರೆಯಲ್ಲಿ ಹಾಕೊಂಡು ಮತ್ತೆ ಶೋಧಿಸ್ಕೊಂಡು ಮತ್ತೆ ಅದೇ ಪಾತ್ರೆಯಲ್ಲಿ ಹಾಕ್ತಾ ಇದ್ದೀನಿ. ಈ ರೀತಿ ಹಾಕೋದ್ರಿಂದ ಏನಾದರೂ ಪಾರ್ಟಿಕಲ್ಸ್ ಕಸ ಇದ್ರೆ ನೀಟಾಗಿ ಫಿಲ್ಟರ್ ಆಗುತ್ತೆ. ನೋಡಿದ್ರ ಈ ರೀತಿ ರೆಡಿಯಾಗಿದೆ. ನಂತರ ಇದಕ್ಕೆ ಒಂದು 1/4 ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ತಿದ್ದೀನಿ. ಸ್ವಲ್ಪ ಅಂದರೆ ಸ್ವಲ್ಪ ಚಿಟಿಕೆಯಷ್ಟು ಅಡಿಗೆ ಸೋಡಾ, ಸೋಡಾ ಪುಡಿ ಅಂತ ಕರೀತಾರಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಸೋಡಾ ಪುಡಿ ಹಾಕಿದ ಮೇಲೆ ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮೆತ್ತಗಿರುವಂಥ ಪಾಕನ ಮಾಡ್ಕೋಬೇಕು. ಚಿಕ್ಕಿಗೆ ಮಾಡ್ತೀವಲ್ಲ ಆ ಥರ ಗಟ್ಟಿ ಪಾಕ ಮಾಡ್ಕೋಬಾರ್ದು, ಮೆತ್ತನೆ ಪಾಕ ಮಾಡ್ಕೋಬೇಕು. ಹೇಳ್ತೀನಿ ನಾನು ಎಲ್ಲಿವರೆಗೂ ಮಾಡ್ಕೋಬೇಕಂತ. ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಪಾಕ ಬರ್ತಿದೆನಾ ಇಲ್ಲ ಅಂತ ಚೆಕ್ ಮಾಡ್ಕೊತಾ ಇರಬೇಕು. ಒಂದು ಬೌಲಲ್ಲಿ ನೀರು ತಗೊಂಡು ಸ್ವಲ್ಪ ಹಾಕಿ ನೋಡಿದಾಗ ಬೆಲ್ಲದ ಪಾಕ ನೀರಲ್ಲಿ ಮಿಕ್ಸ್ ಆಗಬಾರ್ದು, ಇದೇ ರೀತಿಯಾಗಿರಬೇಕು. ಅದು ಕೂಡ ಗಟ್ಟಿಯಾಗಿ ಇರಬಾರ್ದು, ಸ್ವಲ್ಪ ಸಾಫ್ಟ್ ಆಗಿರಬೇಕು, ಅದೊಂದು ನೆನ್ಪಿಟ್ಕೊಳ್ಳಿ.
ಮಧ್ಯೆ ಮಧ್ಯೆ ಚೆಕ್ ಮಾಡ್ಕೊತ ಪಾಕನ ರೆಡಿ ಮಾಡ್ಕೋಬೇಕು. ಪಾಕ ರೆಡಿ ಆದಮೇಲೆ ಗ್ಯಾಸನ್ನು ಆಫ್ ಮಾಡಿಕೊಂಡು ಇನ್ನೊಂದು ಸಾರಿ ಕಲಿಸ್ಕೊಂಡು ಶೇಂಗಾ ಬೀಜನ ಹಾಕ್ತಾ ಇದ್ದೀನಿ. ಶೇಂಗಾ ಬೀಜನ ಹಾಕಿದ ಮೇಲೆ ನಂತರ ಇದಕ್ಕೆ ಹುರಿದಿರುವಂಥ ಎಳ್ಳನ್ನ ಹಾಕ್ತಾ ಇದ್ದೀನಿ. ಎಳ್ಳನ್ನ ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೋಬೇಕು. ನೆನಪಿರ್ಲಿ, ಗ್ಯಾಸ್ ಆಫ್ ಮಾಡಿದ್ದೀನಿ, ಆನ್ ಮಾಡಿಲ್ಲ. ಯಾವುದೇ ಕಾರಣಕ್ಕೂ ಗ್ಯಾಸ್ ಆನ್ ಮಾಡಬಾರ್ದು. ಆ್ಯಂಡ್ ಇನ್ನೊಂದು ಸಾರಿ ಹೇಳ್ತೀನಿ, ಬೆಲ್ಲದ ಪಾಕ ಯಾವ ಥರ ರೆಡಿ ಮಾಡ್ಕೋಬೇಕು ಅಂದರೆ, ಒಂದು ಬೌಲಲ್ಲಿ ನೀರು ತಗೊಂಡು ಸ್ವಲ್ಪ ಹಾಕಿ ನೋಡಿದಾಗ ನೀರಲ್ಲಿ ಮಿಕ್ಸ್ ಆಗಬಾರ್ದು, ಸ್ವಲ್ಪ ಹಾಗೆ ಕೂಡಬೇಕು. ಹಂಗೆ ಹಾಗೆ ಕೂಡಬೇಕು. ಬೆಲ್ಲದ ಪಾಕ ಅಂದರೆ ಜಾಸ್ತಿ ಕೂಡಬಾರ್ದು, ಸ್ವಲ್ಪ ಮಾತ್ರ ಇರಬೇಕು. ಅವಾಗೆ ಮೆತ್ತನೆಯ ಪಾಕ ಬರುತ್ತೆ. ಇಲ್ಲ ಅಂದರೆ ನಾವು ಉಂಡೆ ಕಟ್ಟಬೇಕಾದ್ರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಇಂಪಾರ್ಟೆಂಟ್ ಸ್ಟೆಪ್ನ ಮಾತ್ರ ಮರೆಯೋಕ್ಕೆ ಹೋಗಬೇಡಿ, ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಎಳ್ಳನ್ನು ನೀಟಾಗಿ ಕಲಿಸ್ಕೊಂಡಿದ್ಮೇಲೆ ಬಿಸಿ ಇರುವಾಗಲೇ ಕೈನ ತೇವಾಂಶ ಮಾಡಿಕೊಂಡು ಉಂಡೆ ಕಟ್ಕೊತ ಹೋಗಬೇಕು. ಯಾಕೆಂದರೆ ಆರಿದ ಮೇಲೆ ಉಂಡೆ ಕಟ್ಟೋಕ್ಕೆ ಬರೋದಿಲ್ಲ. ಸ್ವಲ್ಪ ಬಿಸಿ ಇರಬೇಕಾದ್ರೇ ಕೈಗೆ ತೇವಾಂಶ ಮಾಡಿಕೊಂಡು ಉಂಡೆ ಕಟ್ಕೊತ ಹೋಗಬೇಕು. ಒಂದು ವೇಳೆ ತಣ್ಣಗಾದ್ಮೇಲೆ ಉಂಡೆ ಕಟ್ಟಕ್ಕೆ ಹೋದರೆ ಅಸಲು ಬರೋದಿಲ್ಲ, ಗಟ್ಟಿ ಆಗಿಬಿಡುತ್ತೆ. ಕೈಗೆ ತುಪ್ಪನೋ ಎಣ್ಣೆನೋ ಅಥವಾ ನೀರನ್ನು ಹಚ್ಕೊಂಡು ಉಂಡೆ ಕಟ್ಕೊತ ಹೋದರೆ ತುಂಬಾ ಸಿಂಪಲ್ ಆಗಿರುವಂಥ ಎಳ್ಳಿನ ಉಂಡೆ ರೆಡಿನೇ ಆಗೋಗುತ್ತೆ. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಬಿಳಿ ಎಳ್ಳಿನಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ, ಹೆಣ್ಣು ಮಕ್ಕಳಿಗೆ ತುಂಬಾನೇ ಒಳ್ಳೆಯದು. ಎಲ್ಲ ಉಂಡೆ ಕಟ್ಟಿದ ಮೇಲೆ ಕೊನೆಯಲ್ಲಿ ಈ ರೀತಿ ಸ್ವಲ್ಪ ಉಳಿದಾಗ ಉಂಡೆ ಕಟ್ಟಕ್ಕೆ ಬರಲ್ಲ ಅನ್ನೋ ಟೈಮಲ್ಲಿ ಗ್ಯಾಸ್ ಮೇಲೆ ಪಾತ್ರೆನ ಇಟ್ಟು ಸ್ವಲ್ಪ ಉಗುರು ಬೆಚ್ಚಗಾಗೋ ರೀತಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಂತರ ಕೈನ ತೇವಾಂಶ ಮಾಡಿಕೊಂಡು ಉಂಡೆ ಕಟ್ಕೊತ ಹೋಗಬೇಕು. ಆವಾಗ ಉಂಡೆ ಕಟ್ಟಕ್ಕೆ ಬರುತ್ತೆ. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಪಾಕ ಮೆತ್ತನೆಯ ಪಾಕ ಮಾಡ್ಕೋಬೇಕು, ನೀರಲ್ಲಿ ಸ್ಪ್ರೆಡ್ ಆಗಬಾರ್ದು, ಜಸ್ಟ್ ಹಾಗೆ ಕೂಡಬೇಕು. ಬೆಲ್ಲದ ಪಾಕ ರೆಡಿ ಮಾಡಬೇಕಾದ್ರೆ ಮಧ್ಯೆ ಮಧ್ಯೆ ಚೆಕ್ ಮಾಡ್ಕೊತಾ ಇರಿ. ನೋಡಿದ್ರ ಉಂಡೆ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಈ ಒಂದು ಸಿಂಪಲ್ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ like, share, comment and subscribe ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.